ಮನ್ಯಾಗ ಕೂತ್ ತಿನ್ಕೊಡ್ಬಾರ್ರಿ, ಹೊಟ್ಟಿಗೆ ಏನ್ ತಿಂತೀರಿ? ಇದನ್ನ ತೊಗೊಂಡ್ ಏನ್ ಮಾಡ್ಯಾರಿ? ಹೊಟ್ಟಿಗೆ ತಿಂದಿಲ್ಲ ನಾ ಹೇಳ ಹುಚ್ಚಿ ಇವ್ರನ್ನೆಲ್ಲ ಮಾತಾಡ್ತಾರ್ರಿ ಅವ್ರ.
ರಾಜ್ಯದಲ್ಲಿ MICRO FINANCE ಕಿರುಕುಳ ಪ್ರಕರಣಗಳು ಒಂದಾದ ಮೇಲೊಂದರಂತೆ ಬೆಳಕಿಗೆ ಬರುತ್ತಿದ್ದು, ಇಂದು BELAGAVI ಜಿಲ್ಲೆಯ RAYABAG ತಾಲೂಕಿನ ಖೇಮಲಾಪುರ ಗ್ರಾಮದಲ್ಲಿನ ಪ್ರಕರಣ ಹೊಸ ಸೇರ್ಪಡೆಯಷ್ಟೇ. ಇಲ್ಲಿನ ಮಹಿಳೆಯರು ಕೆಲ ಫೈನಾನ್ಸ್ ಕಂಪನಿಗಳಲ್ಲಿ ಸಾಲ ತೆಗೆದುಕೊಂಡಿದ್ದು, ವಾಪಸ್ ಕಟ್ಟಲಾಗದೆ ಅಸಹಾಯಕರಾಗಿ ಕಣ್ಣೀರಿಡುತ್ತಿದ್ದಾರೆ.
ನಮ್ದು ಹೆಂಗಾಗಿತ್ ನಿಮ್ಗೆ ಗೊತ್ತೈತ್ರಿ. ಈ ಊರಿಗೆ ಬೆಂಕಿ ಹಚ್ಚಿ ಹೊಂಟಿದವ್ರು ನಾವು. ಯಾವ ರೀತಿ ಮಕ್ಕಳು ನಮಗೇನು ಸಹಾಯ ಮಾಡ್ಲಿಲ್ರಿ. ಇಲ್ಲಿ ನಿಂತು ನೋಡಿ ಕನ್ನಡ ನಮ್ಮ ಆತ್ಮಕ್ಕೆ ಬೆಂಕಿ ಹಚ್ಚೈತ್ರಿ.
ಇನ್ನು ಸಾಲ ವಸೂಲಾತಿಗೆ ಬಂದ ಫೈನಾನ್ಸ್ ಕಂಪನಿಗಳವರು ನಮಗೆ ಕಿರುಕುಳ ನೀಡುತ್ತಿದ್ದಾರೆಂದು ಆರೋಪಿಸಿದ ಮಹಿಳೆಯರು Samyukta Karnataka ದ ಬಳಿ ತಮ್ಮ ಗೋಳು ತೋಡಿಕೊಂಡದ್ದು ಹೀಗೆ.
ಯಾರು ಅವ್ರು ಹರಿಯಾಗ ಮುಂಜಾನೆ ಒಂಬತ್ತಕ್ಕೆ ಬಂದ್ರಂದ್ರೆ ರಾತ್ರಿ ಬಾರ ತನಕ ಕುಂಡಿರ್ತಾರೆ.
ಏನಂತಂತಾರೆ ನಿಮ್ಗೆ?
ನೀವು ತುಂಬ ಬರಿರ್ತಾರೆ.
ಹ್ಞೂ
ನಮ್ಮ ತಕ್ಕ ದುಡ್ಡು ಇಲ್ರಿ ಕಟ್ಟಾಕ್ರಿ ಅಂತೆ, ನೀವು ಉರ್ಲ ಹಾಕೋರಿ ಸಾಯರ್ ನಮ್ಗೆ ದುಡ್ಡು ಕಟ್ರಿ
ಹ್ಞೂ
ಇದನ್ನ ನನ್ನ ಮಂದಿ ಮ್ಯಾಗ ತಕೊಂಡ್ರೆ ನಮ್ಮ ದವಾಖಾನಿಗೆ ಮದುವೆಗೆ ತೆಗೆದು ಕೊಟ್ಟಿರಿ ಅವ್ರಿ. ಹೊರಗಡೆ ತಗೊಂಡಿದ್ರು ನಾವು. ಅವ್ರ ಮನೆ ಮುಂದೆ ಹೋಗಿ ದನಿಗೆ ಮಾಡತ್ತಾರೆ. ಅವ್ರು ಬಂದು ನಮ್ಮ ಜಗಳ ತೆಗಿಯತ್ತಾರೆ. ಒಟ್ಟು ಬಡಿ ಬಡ್ಲಾಕ ಬರೋದ್ರಿ, ಮೈ ಮ್ಯಾಗ ಬರೋದ್ರಿ ಮಾಡ್ಲತ್ತಾರ.
ಇಲ್ಲಿ ಯಾವ ಸಂಘದವ್ರು ಇವ್ರು? ಯಾವ್ರವ್ರು ರೀ?
ಇವ್ರ ಹತ್ನಿ ಫೈನಾನ್ಸ್ ಅವ್ರ ಮೂರ್ ಮಂದ್ರಿ, ಹಾರು ಅವ್ರ ಎರಡ್ರಿ, ಒಂದ ಗ್ರಾಮೀಣ ಕೊಟ್ರಿ, ಒಂದ ಎಸ್ ಕೆ ಎಸ್ ರೀ. ಎಸ್ ಕೆ ಎಸ್ ಸಂಘದವ್ರದಂತ್ರು ಮಿಕ್ಕೈತ್ರಿ. ಮ್ಯಾನೇಜರ್ ಸರ್ ಏನ್ ಬಾಯಿಗೆ ಬರ್ತೈತಿ ಅದನ್ನೆಲ್ಲ ಮಾತಾಡ್ಲತ್ತೇನ್ರಿ.
ಏನಂತ ಮಾತಾಡ್ತಾನೆ ರೀ?
ಏನಂತ ಮಾತಾಡ್ತಾನ? ಹೊಟ್ಟಿಗೆ ಅಂತಿತ್ತಿ ತಗೊಳಕ್ ತಿಳಿಲಿಲ್ಲ ನಿನಗೇನ? ಹೋಗಿ ಅವ್ರನ್ನ ಕರ್ಕೊಂಡ್ ಬರೋದ್ರಿ, ಅವ್ರಿಗೆ ನಮಗ ಬಡದಾಟ ಹಚ್ಚೋದ್ರಿ, ತಾವ್ ಮೋಜಾ ನೋಡ್ಕೊತ ನಿಂದ್ರೋದ್ರಿ. ಇಟ್ ಮಾಡ್ಲತ್ತಾರ್ರಿ ಅವ್ರು.
ಎಲ್ಲಿಯವ್ರವ್ರು?
ಅವ್ರ ಹಾರು ಅವ್ರಿ, ಎರಡ್ ಫೈನಾನ್ಸ್ ಅವ್ರಿ.
ಮತ್ತೊಂದೆಡೆ MICRO FINANCE ಸಂಸ್ಥೆಗಳಿಂದ ಸಾರ್ವಜನಿಕರಿಗೆ ಆಗುತ್ತಿರುವ ತೀವ್ರ ತೊಂದರೆಯನ್ನು ಮನಗಂಡ ಸರ್ಕಾರ ಅದಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಹೆಜ್ಜೆ ಇರಿಸಿದಂತಿದೆ. ಈ ಹಿನ್ನೆಲೆ ಇಂದು ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಉನ್ನತ ಮಟ್ಟದ ಸಭೆ ನಡೆಸಲಾಯಿತು. ಸಭೆಯ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ಅವರು, ಸಾಲಗಾರರಿಗೆ ಕಿರುಕುಳ ನೀಡುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಮತ್ತು ಆದಷ್ಟು ಬೇಗನೆ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳ ನಿಯಂತ್ರಿಸಲು ಸುಗ್ರೀವಾಜ್ಞೆ ಮೂಲಕ ಹೊಸ ಕಾನೂನು ರಚಿಸಲಾಗುವುದು ಎಂದರು.
ಇವರು ಯಾರು MICRO FINANCE ನಡೆಸ್ತಾರೆ, ಅವರ ಅಸೋಸಿಯೇಷನ್ ಇದೆಯಲ್ಲ, ಅಸೋಸಿಯೇಷನ್ನ ಅಧ್ಯಕ್ಷರು ಅವರಿಂದ ಅಭಿಪ್ರಾಯವನ್ನು ಕೇಳಿದ್ದೀವಿ. ಜೊತೆಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇದರ ರೀಜನಲ್ ಆಫೀಸರು ಅವರ ಅಭಿಪ್ರಾಯ ಕೇಳಿದ್ದೀವಿ. ಇವರ ಅಭಿಪ್ರಾಯ ಕೇಳಿದ ಮೇಲೆ ಯಾರೂ ಕೂಡ ಸಾಲ ಕೊಡಬೇಡಿ ಅಂತ ನಾವು ಹೇಳಲ್ಲ, ವಸೂಲು ಮಾಡಬೇಡಿ ಅಂತ ಹೇಳಲ್ಲ. ಆದರೆ ವಸೂಲು ಮಾಡುವಾಗ ಕಿರುಕುಳ ಕೊಡಬಾರ್ದು ಯಾರಿಗೂ.
ಎರಾಸ್ ಮಾಡಬಾರ್ದು. ವಸೂಲಿ ಕ್ರಮ ಮಾಡುವಾಗ ರಿಸರ್ವ್ ಬ್ಯಾಂಕ್ನ ನಿಯಮಗಳನ್ನು ಪಾಲನೆ ಮಾಡಬೇಕು. ಕಾನೂನು ಏನು ಹೇಳ್ತದೆ ಅದಕ್ಕಿಂತ ಹೆಚ್ಚಾಗಿ ಬಡ್ಡಿಯನ್ನು ವಸೂಲು ಮಾಡಬಾರ್ದು. ಆಮೇಲೆ ಐದು ಗಂಟೆ ನಂತರ ವಸೂಲಿಗೆ ಹೋಗಬಾರ್ದು. ಆಮೇಲೆ ಔಟ್ಸೋರ್ಸಿಂಗ್ ಮಾಡಿ ವಸೂಲು ಮಾಡ್ತಕ್ಕಂಥ ಕ್ರಮವನ್ನು ವಿರೋಧ ಮಾಡಿದ್ದೀವಿ. ಅದನ್ನು ಮಾಡಬಾರ್ದು. ಔಟ್ಸೋರ್ಸಿಂಗ್ ಏನು ಮಾಡ್ತಾರೆ ಈಗ? ಔಟ್ಸೋರ್ಸಿಂಗ್ ಕೊಟ್ಬಿಡೋದು ವಸೂಲಿಗೆ, ಗೂಂಡಾಗಳನ್ನು ಬಳಕೆ ಮಾಡೋದು, ರೌಡಿಗಳನ್ನು ಬಳಕೆ ಮಾಡೋದು, ಅದನ್ನು ಮಾಡಬಾರದು.
ಒಟ್ಟಿನಲ್ಲಿ ಸಣ್ಣಪುಟ್ಟ ಸಾಲ ಮಾಡಿದ ತಪ್ಪಿಗೆ ಫೈನಾನ್ಸ್ ಕಂಪನಿಗಳ ಕಿರುಕುಳಕ್ಕೆ ಬೇಸತ್ತು ಸಾರ್ವಜನಿಕರು ದುಡುಕು ನಿರ್ಧಾರ ಕೈಗೊಂಡು ಆತ್ಮಹತ್ಯೆಯ ಹಾದಿ ಹಿಡಿಯಬಾರದು ಅನ್ನೋದು Samyukta Karnataka ಡಿಜಿಟಲ್ ಮೀಡಿಯಾದ ಕಳಕಳಿಯಾಗಿದೆ.